ಮದುವೆಯಾಗದ ವ್ಯಕ್ತಿಗೆ ಐವತ್ತು ಮಕ್ಕಳು, ಇದಕ್ಕಿಂತ ದೊಡ್ಡ ಅಕ್ರಮ ಇರೋಕೆ ಸಾಧ್ಯ ಇದೆಯಾ? ಒಂದೊಂದೇ ಮತಗಳ್ಳತನದ ವಿಚಾರಗಳು ಬಯಲಾಗ್ತಾ ಇದೆ. ವಂಚನೆ ಅಂತ ಈಗಲಾದರೂ ಚುನಾವಣಾ ಆಯೋಗ ಒಪ್ಕೊಳ್ಳುತ್ತಾ? ನಮಸ್ಕಾರ, ಈ ದಿನಕ್ಕೆ ಸ್ವಾಗತ. ನಾನು ಜಿ ಎಂ ಪವಿತ್ರ. ಎರಡ್ ಸಾವಿರದ ಇಪ್ಪತ್ನಾಲ್ಕರ ಸಾರ್ವತ್ರಿಕ ಲೋಕಸಭಾ ಚುನಾವಣೆ ಸಮಯದಲ್ಲಿ ಬೆಂಗಳೂರು ಕೇಂದ್ರ ಲೋಕಸಭಾ ವ್ಯಾಪ್ತಿಯ ಮಹಾದೇವಪುರ ವಿಧಾನಸಭಾ ಕ್ಷೇತ್ರದಲ್ಲಿ ಒಂದು ಲಕ್ಷ ಮತಗಳ್ಳತನ ನಡೆದಿದೆ ಅಂತ ಲೋಕಸಭೆಯ ವಿರೋಧ ಪಕ್ಷದ ನಾಯಕ Rahul Gandhi ಆರೋಪಿಸಿರುವಂತಹ ಸಂಗತಿ ದೇಶದಾದ್ಯಂತ ಸಂಚಲನವನ್ನು ಸೃಷ್ಟಿಸಿದೆ. ಈ ಬೆನ್ನಲ್ಲೇ ಒಂದೊಂದೇ ಮತಗಳ್ಳತನದ ವಿಚಾರಗಳು ಬಯಲಾಗ್ತಾ ಇದೆ. ಮತಗಳ್ಳತನದ ಕುರಿತು ನಡೀತಾ ಇರುವಂತಹ ರಾಜಕೀಯ ಹೋರಾಟದ ನಡುವೆ ಅವಿವಾಹಿತ ವ್ಯಕ್ತಿಗೆ ಐವತ್ತು ಗಂಡು ಮಕ್ಕಳು ಇದ್ದಾರೆ ಅನ್ನೋ ಮತದಾರರ ಪಟ್ಟಿ ವೈರಲ್ ಆಗ್ತಾ ಇದೆ. ಮತದಾರರ ಪಟ್ಟಿಯಲ್ಲಿ ವಾರಣಾಸಿಯ ರಾಮಜಾನಕಿ ದೇವಾಲಯದ ಸ್ಥಾಪಕ ಸ್ವಾಮಿ ರಾಮ್ ಕಮಲ್ ದಾಸ್ ಅವರನ್ನ ಐವತ್ತು ಮತದಾರರ ತಂದೆ ಅಂತ ಉಲ್ಲೇಖಿಸಲಾಗಿದೆ. ಕಿರಿಯ ಮಗ ರಾಘವೇಂದ್ರ ಇಪ್ಪತ್ತೆಂಟು ವರ್ಷ ವಯಸ್ಸಿನವರಾಗಿದ್ರೆ, ಹಿರಿಯ ಮಗ ಬನ್ವಾರಿ ದಾಸ್ ಎಪ್ಪತ್ತೆರಡು ವರ್ಷ ವಯಸ್ಸಿನವರು. ಏನಪ್ಪಾ ವಿಶೇಷ ಅಂತಂದ್ರೆ ಈ ಸಾಧು ಅವಿವಾಹಿತ. ಚುನಾವಣಾ ಆಯೋಗದ ಮತ್ತೊಂದು ಪವಾಡ ನೋಡಿ, ರಾಜ್ಕಮಲ್ ದಾಸ್ ಅವರನ್ನ ಐವತ್ತು ಮಕ್ಕಳ ತಂದೆ ಅಂತ ತೋರಿಸಲಾಗಿದೆ. ಚುನಾವಣಾ ಆಯೋಗ ಇದನ್ನ ದೋಷ ಅಂತ ಕರೆದು ನಿರ್ಲಕ್ಷಿಸತ್ತಾ ಅಥವಾ ವಂಚನೆ ಅಂತ ಒಪ್ಕೊಳ್ಳುತ್ತಾ ಅಂತ Congress ಎಕ್ಸ್ನಲ್ಲಿ ಪೋಸ್ಟ್ ಮಾಡಿದೆ. ಮತಗಳ್ಳತನದ ಸ್ಫೋಟಕ ದಾಖಲೆಗಳನ್ನು ನವದೆಹಲಿಯಲ್ಲಿ ಕೆಲ ದಿನಗಳ ಹಿಂದೆ Rahul Gandhi ಬಿಡುಗಡೆ ಮಾಡಿ ಆಗಸ್ಟ್ ಎಂಟಕ್ಕೆ ಬೆಂಗಳೂರಿನಲ್ಲಿ ಅಕ್ರಮ ಮತದಾನದ ವಿರುದ್ಧ ಬೃಹತ್ ಪ್ರತಿಭಟನೆಯಲ್ಲಿ ಭಾಗಿಯಾಗಿ ದೇಶದಾದ್ಯಂತ ಅಭಿಯಾನಕ್ಕೆ ಕರೆ ಕೊಟ್ಟಿದ್ರು. ಬೆಂಗಳೂರು ಕೇಂದ್ರ ಲೋಕಸಭಾ ಕ್ಷೇತ್ರದಲ್ಲಿ ಅಕ್ರಮವಾಗಿ ಒಂದು ಲಕ್ಷದ ಎರಡುನೂರ ಐವತ್ತು ಮತಗಳನ್ನು ಸೇರಿಸಲಾಗಿದೆ ಅಂತ ಆರೋಪಿಸಿರುವಂತಹ Rahul Gandhi, ನಕಲಿ ಮತದಾರರು, ಅಮಾನ್ಯ ವಿಳಾಸಗಳು, ಒಂದೇ ವಿಳಾಸದಲ್ಲಿ ಅನೇಕ ಮತದಾರರು, ಅಸ್ಪಷ್ಟ ಫೋಟೋಗಳು ಹಾಗೂ ಫಾರ್ಮ್ ಸಿಕ್ಸ್ ಅನ್ನ ದುರ್ಬಳಕೆ ಮಾಡಿಕೊಂಡಂತಹ ಮತಗಳ್ಳತನ ನಡೆದಿದೆ ಅಂತ ಬಿಡಿ ಬಿಡಿಯಾಗಿ ವಿವರಿಸಿದ್ರು. ರಾಷ್ಟ್ರಮಟ್ಟದ ಸುದ್ದಿಗಾರರ ಮುಂದೆನೆ ಪಿಪಿಟಿ ಪ್ರೆಸೆಂಟೇಷನ್ ಮೂಲಕ ಮತಗಳ್ಳತನದ ವಿವರವನ್ನು ತೆರೆದಿಟ್ಟು, ನಮ್ಮ ಸಂವಿಧಾನದ ಅಡಿಪಾಯವೇ ಒಂದು ವ್ಯಕ್ತಿಗೆ ಒಂದು ಮತ, ಆದ್ರೆ ಭಾರತದ ಚುನಾವಣೆ ಬಗ್ಗೆ ನೋಡಿದಾಗ ಒಂದು ವ್ಯಕ್ತಿಗೆ ಒಂದು ಮತ ಭರವಸೆ ಎಷ್ಟು ಗಟ್ಟಿಯಾಗಿದೆ ಅಂತ ಗಂಭೀರವಾದ ಪ್ರಶ್ನೆಗಳನ್ನ ಎತ್ತಿದ್ರು. ಮತಗಳ್ಳತನದ ಬಗ್ಗೆ ಅಣುಬಾಂಬ್ ಸಿಡಿಸ್ತೇನೆ ಅಂತ ಹೇಳಿದಂಥ Rahul Gandhi ಅಕ್ಷರಶಃ ಬಾಂಬ್ ಸಿಡಿಸಿದ್ರು. ರಾಷ್ಟ್ರ ಮಟ್ಟದಲ್ಲಿ Rahul Gandhi ಆರೋಪ ಸದ್ದು ಮಾಡ್ತಾ ಇದೆ. BJP ಜೊತೆಗೆ ಚುನಾವಣಾ ಆಯೋಗದ ಮೈತ್ರಿ ಬಗ್ಗೆ ಅನುಮಾನಗಳು ವ್ಯಕ್ತ ಆಗ್ತಾ ಇದೆ. ಅಷ್ಟೇ ಅಲ್ಲ, ಇನ್ನೊಂದು ಘಟನೆಯಲ್ಲಿ ಕೇರಳದ ತ್ರಿಶೂರ್ ಜಿಲ್ಲೆಯ ಮಹಿಳೆಯೊಬ್ಬರು ತಮ್ಮ ವಿಳಾಸವನ್ನ ಬಳಸಿಕೊಂಡು ತಮಗೆ ತಿಳಿದೇನೆ ಒಂಬತ್ತು ನಕಲಿ ಮತಗಳನ್ನ ನೋಂದಾಯಿಸಲಾಗಿದೆ ಅಂತ ಆರೋಪಿಸಿ ದೂರನ್ನ ದಾಖಲಿಸಿದ್ರು.
ಮತ್ತೆ ಮತ್ತೆ ಸವಿಯಬೇಕೆನಿಸುವ ಮೃದುವಾದ ನಂದಿನಿ ಪನ್ನೀರ್.
ನಾಲ್ಕು ವರ್ಷಗಳಿಂದ ಇಲ್ಲಿ ನಾವು ವಾಸಿಸ್ತಾ ಇದ್ದೇವೆ, ನಮ್ಮ ಒಪ್ಪಿಗೆ ಇಲ್ದೇನೆ ನಮ್ಮ ವಿಳಾಸಕ್ಕೆ ಬೇರೆಯವರ ಹೆಸರುಗಳನ್ನು ಸೇರಿಸೋದು ಸರಿಯಲ್ಲ ಅಂತ ಇವ್ರು ಹೇಳಿದ್ರು. ಇನ್ನು ಬಹುಭಾಷಾ ನಟ ಕಿಶೋರ್ ಕುಮಾರ್, ನಾವು ಬಾಯಿ ಮುಚ್ಕೊಂಡಿದ್ರೆ ನಮ್ಮ ಮತದಾನದ ಹಕ್ಕನ್ನು ಇವರು ಸಂಪೂರ್ಣವಾಗಿ ಕಸಿದುಕೊಳ್ಳೋ ದಿನ ದೂರ ಇಲ್ಲ ಅಂತ ಕಳವಳ ವ್ಯಕ್ತಪಡಿಸಿದ್ರು. ಸೊ ಸುಪ್ರೀಂ ಕೋರ್ಟ್ ಈಗಾಗಲೇ ಡಿಲೀಟ್ ಆಗಿರೋ ಮತದಾರರ ಲೀಸ್ಟನ್ನು ಆಗಸ್ಟ್ ಒಂಬತ್ತರೊಳಗೆ ಡಿಲೀಟ್ ಮಾಡಲಾದ ಮತದಾರರ ಮಾಹಿತಿ ವಿವರಣೆ ನೀಡುವಂತೆ ಚುನಾವಣಾ ಆಯೋಗಕ್ಕೆ ಸೂಚನೆಯನ್ನ ಕೊಟ್ಟಿತ್ತು.
ಸೊ ಬಿಹಾರದಲ್ಲಿ ಮತದಾರರ ಪಟ್ಟಿಯಿಂದ ಮತದಾರರನ್ನ ಕೈಬಿಟ್ಟಿರೋ ಪ್ರತ್ಯೇಕ ವಿವರವನ್ನು ಸಿದ್ಧಪಡಿಸೋಕೆ ಅಥವಾ ಹೊರಗುಳಿದಿರೋದಕ್ಕೆ ಕಾರಣ ಒದಗಿಸಬೇಕು ಅನ್ನೋ ಯಾವುದೇ ಕಾನೂನು ಇಲ್ಲ ಅಂತ ಬಿಹಾರ್ ಮತದಾರರ ಪಟ್ಟಿ ವಿಶೇಷ ಸಮಗ್ರ ಪರಿಷ್ಕರಣೆ ಪ್ರಕ್ರಿಯೆಗೆ ಸಂಬಂಧಿಸಿದ ಪ್ರಕರಣದಲ್ಲಿ ಭಾರತದ ಚುನಾವಣಾ ಆಯೋಗ ಸುಪ್ರೀಂ ಕೋರ್ಟ್ಗೆ ತಿಳಿಸಿತು. ಆಗಸ್ಟ್ ಹನ್ನೆರಡಕ್ಕೆ ವಾದ ವಿವಾದದ ಸಮಯದಲ್ಲಿ ಯೋಗೇಂದ್ರ ಯಾದವ್ ಚುನಾವಣಾ ಆಯೋಗ ಯಾವ ವ್ಯಕ್ತಿಗಳು ಸತ್ತಿದ್ದಾರೆ ಅಂತ ಲೀಸ್ಟಿಂದ ತೆಗೆದುಹಾಕಿತ್ತೋ ಅದೇ ವ್ಯಕ್ತಿಗಳನ್ನ ಕೋರ್ಟ್ ಮುಂದೆ ಹಾಜರುಪಡಿಸೋ ಮೂಲಕ ಚುನಾವಣಾ ಆಯೋಗದ ಅಕ್ರಮಕ್ಕೆ ಕೈಗನ್ನಡಿ ಹಿಡಿದಂತಿದ್ರು. ಸೊ ಇಷ್ಟೆಲ್ಲ ಆಗ್ತಾ ಇದೆ, ಚುನಾವಣಾ ಆಯೋಗದ ಮುಂದಿನ ನಡೆ ಏನು? ಈ ಎಲ್ಲ ಗೊಂದಲ ಪ್ರಶ್ನೆಗಳಿಗೆ ಚುನಾವಣಾ ಆಯೋಗದ ಬಳಿ ಉತ್ತರ ಇದೆಯಾ?
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
Eedina dot com YouTube channel subscribe ಮಾಡಿ.
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.